BangaloreVsAndhra ಸಚಿವ NaraLokesh Jatapati ಜೋರಾಗಿದೆ. ಸಿಲಿಕಾನ್ ಸಿಟಿಯ ಗುಂಡಿಗಳ ಬಗ್ಗೆ ಕುಟುಕಿದ್ದಾರೆ ಆಂಧ್ರ ಮಿನಿಸ್ಟರ್ NaraLokesh. ಈ ಬಗ್ಗೆ ಕಾಲೆಳೆದಿದ್ದಾರೆ. ಜೊತೆಗೆ ಇದಕ್ಕೆ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ಸಚಿವ ಖರ್ಗೆ ಕೌಂಟರ್ಗೆ ಮತ್ತೆ ಟಕ್ಕರ್ ಕೊಟ್ಟಿದ್ದಾರೆ NaraLokesh. ಎಕ್ಸ್ ಖಾತೆಯಲ್ಲಿ Karnataka minister versus Andhra minister, ನಗರದ ನ್ಯೂನ್ಯತೆಗಳ ಟೀಕೆ ಮಾಡ್ತಿದ್ದಾರೆ ಆಂಧ್ರಪ್ರದೇಶ ಸಿಎಂ ಪುತ್ರ. BangaloreVsAndhra ಸಚಿವ NaraLokesh Jatapati ಜೋರಾಗಿದೆ. ಸಿಲಿಕಾನ್ ಸಿಟಿಯ ಗುಂಡಿಗಳ ಬಗ್ಗೆ ಕುಟುಕಿದ್ದಾರೆ ಆಂಧ್ರ ಮಿನಿಸ್ಟರ್ NaraLokesh. ಒಂದ್ ಕಡೆ ಕುಟುಕ್ತಾ ಇದ್ರೆ ಇನ್ನೊಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ತಿರುಗೇಟನ್ನ ಕೂಡ ನೀಡಿದ್ದಾರೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತೆ ಕೌಂಟರ್ ಕೊಟ್ಟಿದ್ದಾರೆ NaraLokesh ಅವರು. ಎಕ್ಸ್ ಖಾತೆಯಲ್ಲಿ Karnataka minister versus Andhra minister ಎನ್ನುವಂತಾಗಿದೆ. ನಗರದ ನ್ಯೂನ್ಯತೆಗಳ ಟೀಕೆಯನ್ನ ಮಾಡ್ತಿದ್ದಾರೆ ಆಂಧ್ರಪ್ರದೇಶ ಸಿಎಂ ಪುತ್ರ. ಬೆಂಗಳೂರು IT ಕಂಪನಿಗಳ ವಿಚಾರದಲ್ಲಿ ಪದೇ ಪದೇ ಈ ರೀತಿ ಕೆಣಕ್ತಾ ಇದ್ದಾರೆ ನೆರೆ ರಾಜ್ಯದ ಸಚಿವರು. ಅವಕಾಶ ಸಿಕ್ಕಾಗೆಲ್ಲ ನಗರದ ನ್ಯೂನ್ಯತೆಗಳನ್ನ ಟೀಕೆ ಮಾಡ್ತಿದ್ದಾರೆ ಆಂಧ್ರ ಪ್ರದೇಶದ ಸಿಎಂ ಪುತ್ರ. ಇನ್ನು ಏನಿದು Jatapati ಅಂತ ನೋಡ್ತಾ ಹೋಗೋದಾದ್ರೆ, ಔಟರ್ ರಿಂಗ್ ರೋಡ್ ಟ್ರಾಫಿಕ್ ಹಾಗೂ ರಸ್ತೆಗುಂಡಿ ವಿಚಾರವಾಗಿ ಬ್ಲ್ಯಾಕ್ ಬಕ್ ಸಿಇಒ ಮಾಡಿದ್ದ ಟ್ವೀಟ್ಗೆ NaraLokesh ರಿಯಾಕ್ಟ್ ಕೊಟ್ಟಿದ್ರು. ಬೆಂಗಳೂರು ಬಿಟ್ಟು ಹೋಗುವ ಮಾತಾಡಿದ್ದ ಸಿಇಒಗೆ ಆಂಧ್ರಗೆ ಬರುವಂತೆ ಆಹ್ವಾನವನ್ನ ಕೂಡ ಕೊಟ್ಟಿದ್ರು. ಇದೀಗ ಮತ್ತೊಮ್ಮೆ IT ಕಂಪನಿಗಳಿಗೆ ಓಪನ್ ಇನ್ವಿಟೇಷನ್. ಸದ್ಯ ಹೊಸ ಹೊಸ IT ಕಂಪನಿಗಳು ಬೆಂಗಳೂರು ಉತ್ತರ ಭಾಗಕ್ಕೆ ಶಿಫ್ಟ್ ಆಗ್ತಿವೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ಟ್ವೀಟ್ ಮಾಡಿ NaraLokesh ರಿಯಾಕ್ಟ್ ಮಾಡಿದ್ರು. ಉತ್ತರ ಅನ್ನೋದು ಚೆನ್ನಾಗಿದೆ, ಇನ್ನಷ್ಟು ಉತ್ತರಕ್ಕೆ ಬನ್ನಿ, ಅನಂತಪುರ ಅತ್ಯುತ್ತಮ ಆಯ್ಕೆಯಾಗಬಹುದು ಅಂತ ನೂತನ ಕಂಪನಿಗಳಿಗೆ ಆಹ್ವಾನವನ್ನ ನೀಡಿದ್ರು. ಅಂದ್ರೆ ಬೆಂಗಳೂರಿನ ಉತ್ತರದಲ್ಲಿ ಹೊಸ ಹೊಸ ಕಂಪನಿಗಳು ಶುರುವಾಗ್ತಿದೆ ಅಥವಾ ಶಿಫ್ಟ್ ಆಗ್ತಿದೆ ಎನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ NaraLokesh ಒಂದು ವ್ಯಂಗ್ಯವಾಡಿದ್ರು. ಅಂದ್ರೆ ಉತ್ತರ ಅನ್ನೋದು ಚೆನ್ನಾಗಿದೆ, ಆದ್ರೆ ಇನ್ನಷ್ಟು ಉತ್ತರಕ್ಕೆ ಬನ್ನಿ, ಅನಂತಪುರ ಅತ್ಯುತ್ತಮ ಆಯ್ಕೆಯಾಗಬಹುದು ಅಂತ ನೂತನ ಕಂಪನಿಗಳಿಗೆ ಆಹ್ವಾನವನ್ನ ನೀಡಿದ್ರು. ಈ ಪೋಸ್ಟ್ಗೆ ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ದುರ್ಬಲ ವ್ಯವಸ್ಥೆ ಇರೋರು ಬಲಶಾಲಿ ವ್ಯವಸ್ಥೆಗಳ ಮೇಲೆ ಅವಲಂಬಿಸೋದು ಸಹಜ, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಆ ಪ್ರಯತ್ನ ನಿರಾಶಾದಾಯಕ ಹಂತಕ್ಕೆ ಹೋದಾಗ ಮತ್ತಷ್ಟು ದುರ್ಬಲತೆ ಉಂಟಾಗಬಹುದು ಅಂತ ಟಾಂಗ್ ಕೊಟ್ಟರು. ನಗರದ ಸಾಧನೆಯ ಬಗ್ಗೆ ಪಟ್ಟಿ ಕೊಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಇನ್ನು ಬೆಂಗಳೂರು ನಗರ GDP 2035ರವರೆಗೆ ವಾರ್ಷಿಕ 8.5ರಷ್ಟು ವೇಗವಾಗಿ ಬೆಳೆಯಲಿದೆ ಅನ್ನುವಂತಹ ನಿರೀಕ್ಷೆ ಇದೆ. ಇದರಿಂದ ಇದು ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ನಗರವಾಗಲಿದೆ. 2025ರಲ್ಲಿ ಬೆಂಗಳೂರಿನ ಆಸ್ತಿ ಮಾರ್ಕೆಟ್ 5% ಏರಿಕೆ ಕಾಣಲಿದೆ. ಇನ್ನು ಸವಿಲ್ಸ್ ಗ್ರೋತ್ ಹಬ್ಸ್ ಇಂಡೆಕ್ಸ್ ಪ್ರಕಾರ ನಾವು 2033ರ ವೇಳೆಗೆ ನಗರೀಕರಣ, ಆರ್ಥಿಕ ಬೆಳವಣಿಗೆ ಮತ್ತು ಹೊಸತನದ ಕ್ಷೇತ್ರಗಳಲ್ಲಿ ಜಾಗತಿಕ ಪೈಪೋಟಿದಾರರನ್ನ ಮೀರಲು ಸಜ್ಜಾಗಿದ್ದೇವೆ. 2025ರಲ್ಲಿ ಬೆಂಗಳೂರಿನ ನಗರ ಸಮೂಹದಲ್ಲಿ ಸುಮಾರು 14.4 ಮಿಲಿಯನ್ ಜನರು ವಾಸಿಸ್ತಾರೆ ಅಂತ ಅಂದಾಜಿಸಲಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ವಲಸೆ ಕಾರ್ಮಿಕರನ್ನ ಸೆಳೆಯುವ ನಗರಗಳಲ್ಲಿ ನಾವು ಕೂಡ ಒಂದು. ನಾವು ಅನುಭವಿಸುತ್ತಿರುವ ಈ ವೇಗದ ಬೆಳವಣಿಗೆಗೆ ಮೂಲಸೌಕರ್ಯವನ್ನು ಸರ್ಕಾರ ನಿರ್ವಹಿಸ್ತಾ ಇದೆ ಮತ್ತು ಮುಂದುವರಿಯುತ್ತೆ ಎಂದಿದ್ದಾರೆ. ಇದಕ್ಕೆ NaraLokesh ಬೆಂಗಳೂರು ರಸ್ತೆ ಗುಂಡಿಗಳ ಬಗ್ಗೆ ಕಾಮೆಂಟ್ ಮಾಡಿ ಟಕ್ಕರ್ ಕೊಟ್ಟಿದ್ದಾರೆ. ರಸ್ತೆ ಗುಂಡಿಗಳು ನಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇನ್ನು NaraLokesh ಪೋಸ್ಟ್ನಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಭಾರತದ ಕಿರಿಯ ರಾಜ್ಯವಾಗಿರುವ ನಾವು ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಪ್ರತಿಯೊಂದು ಅವಕಾಶವನ್ನು ಕೂಡ ಹುಡುಕ್ತಿದ್ದೇವೆ. ಅಹಂಕಾರವು ನಮ್ಮ ರಸ್ತೆಯ ಗುಂಡಿಗಳಂತೆ, ಅದನ್ನು ಮೊದಲು ಸರಿಪಡಿಸಬೇಕು ಅಂತ ಟಾಂಗ್ ಕೊಟ್ಟಿದ್ದಾರೆ.